ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಡಾಕ್ಟರ್ ಸಂದೀಪ್. ನಮ್ಮ ಚಾನಲ್ನಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳು ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸೊ ಇವತ್ತು ಸೊ ಇವತ್ತಿನ ವಿಷಯ ರಿಡಕ್ಷನ್ ಮೆಡಿಸಿನ್ಸ್ ಅಂತ ಹೇಳಿದ್ರೆ, ಈಗ ನಾವು ಬಹಳಷ್ಟು ವೈದ್ಯಕೀಯ ಪದ್ಧತಿಗಳನ್ನು ನೋಡಿದ್ವಿ ಅಂತ ಹೇಳಿದ್ರೆ ಆಯುರ್ವೇದ, ಅಲೋಪತಿ, ಹೋಮಿಯೋಪತಿ, ಸಿದ್ಧ, ನ್ಯಾಚುರೋಪತಿ, ಹೀಗೆ ಹತ್ತು ಹಲವಾರು ವೈದ್ಯಕೀಯ ಪದ್ಧತಿಗಳಲ್ಲಿ ಅಲೋಪತಿ ಅಂತ ಹೇಳಿದ್ರೆ reduction medical system. So reduction medical system ಹೇಗೆ ಕೆಲಸ ಮಾಡುತ್ತೆ, ಅದರ ಮೂಲ ಸಿದ್ಧಾಂತಗಳೇನು ಮತ್ತು ಅದು ಹೇಗೆ ರೋಗಗಳನ್ನು ಆ ದೃಷ್ಟಿಕೋನಗಳಿಂದ ನೋಡಿ ಹೇಗೆ ಆ ಚಿಕಿತ್ಸೆಯನ್ನು ಕೊಡ್ತಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ರಿಡಕ್ಷನ್ ಮೆಡಿಕಲ್ ಸಿಸ್ಟಮ್ ಅಂತ ಹೇಳಿದ್ರೆ ಯಾವುದೇ ಒಂದು ವಸ್ತುವನ್ನು ಪೂರ್ತಿಯಾಗಿ ಪುಡಿ ಪುಡಿಯಾಗಿ ಮಾಡಿ ಅದನ್ನು ನೋಡಿ ಆ ಪುಡಿಯನ್ನು ಒಟ್ಟಿಗೆ ಸೇರಿಸಿ ಅದು ಒಂದು ಚಿತ್ರದ ಒಂದು ರೂಪದಲ್ಲಿ ಬರುತ್ತಾ ಅನ್ನೋದನ್ನು ನೋಡುವುದಕ್ಕೆ ರಿಡಕ್ಷನ್ ಮೆಡಿಕಲ್ ಸಿಸ್ಟಮ್ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಅಂತ ಹೇಳಿದ್ರೆ ಈಗ ಒಬ್ಬ ಮನುಷ್ಯ ಇದ್ದಾನೆ, ಈ ಮನುಷ್ಯನನ್ನ ಭಾಗ ಭಾಗವಾಗಿ ನೋಡಿದ್ರೆ ಅಂತ ಹೇಳಿದ್ರೆ ಈಗ ಕಣ್ಗಳನ್ನ ತೆಗೆದು ಒಂದ್ ಕಡೆ ಇಡೋಣ, ಕಿವಿಗಳನ್ನ ತೆಗೆದು ಒಂದ್ ಕಡೆ ಇಡೋಣ, ಜಠರವನ್ನ ತೆಗೆದು ಒಂದ್ ಕಡೆ ಇಡೋಣ, ಹೃದಯವನ್ನ ತೆಗೆದು ಒಂದ್ ಕಡೆ ಇಡೋಣ. ಇದರ ಒಂದು ಸ್ಪೆಷಾಲಿಟಿ ಅಂದ್ರೆ ರಿಡಕ್ಷನ್ ಮೆಡಿಕಲ್ ಸಿಸ್ಟಮ್. ಇದು ಒಂದು ದಿಸೆಯಾದ ಒಂದು ಚಿಂತನೆ ಆಯ್ತು ಅಂತ ಹೇಳಿದ್ರೆ, ಇದೇ ದಿಸೆಯಲ್ಲಿ ಚಿಕಿತ್ಸೆಯು ಕೂಡ ನಡೆಯುತ್ತೆ ಸ್ನೇಹಿತರೆ. ಈಗ ಸ್ಪೆಷಲೈಸೇಷನ್ ಅಂತ ಬಂದಿರುವುದು ಈ ರಿಡಕ್ಷನ್ ಮೆಡಿಕಲ್ ಸಿಸ್ಟಮ್ ಇಂದ, ಅಲೋಪತಿಯಿಂದ. ಸೊ ಹೀಗಾಗಿ ಈ ರಿಡಕ್ಷನ್ ಮೆಡಿಕಲ್ ಸಿಸ್ಟಮ್ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಮನುಷ್ಯನ ವಿವಿಧ ಭಾಗಗಳನ್ನ ಅಧ್ಯಯನ ಮಾಡಿ ಆ ಒಂದು ಭಾಗಗಳಿಗೆ ಚಿಕಿತ್ಸೆಯನ್ನ ನೀಡ್ತಾರೆ ಸ್ನೇಹಿತರೆ. ಸೊ ಹೀಗಾಗಿ ಈ ರಿಡಕ್ಷನ್ ಮೆಡಿಕಲ್ ಸಿಸ್ಟಮ್ನ ಸಿದ್ಧಾಂತವೇ ಹಾಗೆ. ಸೊ ಹೀಗಾಗಿ ಇದಕ್ಕೆ ಅಲೋಪತಿನೂ ಅಂತ ಹೇಳ್ತಾರೆ. ಸೊ ಹೀಗಾಗಿ ಈಗ ನಾವು ಅಕ್ಸೆಪ್ಟ್ ಮಾಡಿರೋದು, ನಾವು ನಮ್ಮದು ಅಂತ ತಿಳ್ಕೊಂಡಿರೋದು ಇದೇ ಒಂದು ಮೆಡಿಕಲ್ ಸಿಸ್ಟಮ್. ಇದನ್ನ ಒಂದು ವಿಭಿನ್ನವಾದ ಒಂದು ದೃಷ್ಟಿಕೋನದಿಂದ ನೋಡಿದ್ವಿ ಅಂತ ಹೇಳಿದ್ರೆ, ಈಗ ಮನುಷ್ಯ ಬಹಳಷ್ಟು ಅಂಗಗಳಿಂದ ಮಾಡಲ್ಪಟ್ಟಿರ್ತಾನೆ. ಅಂಗಗಳು ಸರಿಯಾಗಿ ಕೆಲಸ ಮಾಡುವುದು ಒಂದು ಶಕ್ತಿಗಳ ಒಂದು ಪ್ರೇರಣೆಯಿಂದ ಅಂತ ಹೇಳಿದ್ರೆ ಆತ್ಮಶಕ್ತಿ ಅಂತಲೂ ನಾವು ಹೇಳ್ತೀವಿ. ಅದಕ್ಕೆ ವೈಟಲ್ ಫೋರ್ಸ್ ಅಂತ ಅಲ್ಟರ್ನೇಟಿವ್ ಸಿಸ್ಟಮ್ ಅಲ್ಲಿ ಹೇಳ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ಈ alternative system Ayurveda, homeopathy, naturopathy, Siddha ಹೀಗೆ ವಿವಿಧವಾದ ಅಲ್ಟರ್ನೇಟಿವ್ ಸಿಸ್ಟಮ್ಸ್ ಏನ್ ಹೇಳ್ತಾವು ಅಂತ ಹೇಳಿದ್ರೆ, ಮಾನವನ ಹಿಂದೆ ಇರ್ತಕ್ಕಂಥ ಒಂದು ಶಕ್ತಿ ಮಾನವನಿಗೆ ರೋಗ ಬರಲಿಕ್ಕೆ ಕಾರಣವಾಗುತ್ತೆ, ಆರೋಗ್ಯವನ್ನು ಕೊಡಲಿಕ್ಕೆ ಕಾರಣವಾಗುತ್ತೆ. ಅವನ ಒಂದು ಶಕ್ತಿಗಳ ಒಂದು ಏರಿಳಿತ ಅವನ ಒಂದು ದೇಹದಲ್ಲಿ, ಮನಸ್ಸಿನಲ್ಲಿ ರೋಗವನ್ನ ಸೃಷ್ಟಿ ಮಾಡುತ್ತೆ ಅಂತ ಈ ಒಂದು ಅಲ್ಟರ್ನೇಟಿವ್ ಸಿಸ್ಟಮ್ ಹೇಳುತ್ತೆ. ಆದ್ರೆ reduction medical system allopathy, so ಈ ಒಂದು ವೈದ್ಯಕೀಯ ಪದ್ಧತಿಯಲ್ಲಿ ಸೂಕ್ಷ್ಮ ಜೀವಿಗಳು ಅಂತ ಹೇಳಿದ್ರೆ ವೈರಸ್, ಬ್ಯಾಕ್ಟೀರಿಯಾಸ್ ಮೂಲ ಕಾರಣವಾಗುತ್ತೆ ಯಾವುದೇ ಒಂದು ರೋಗ ಬರಲಿಕ್ಕೆ ಅಂತ ಈ ಒಂದು ಪದ್ಧತಿಯಲ್ಲಿ ಹೇಳ್ತಾರೆ ಸ್ನೇಹಿತರೆ. ಅದರ ಹಾಗೆಯೇ ಈ ರೋಗಗಳ ಮೂಲ ಅಂತ ಹೇಳಿದ್ರೆ ವೈರಸ್ ಮತ್ತು ಬ್ಯಾಕ್ಟೀರಿಯಾಗಳು. ಇದು ರಿಡಕ್ಷನ್ ಮೆಡಿಕಲ್ ಸಿಸ್ಟಮ್ ಅಲ್ಲಿ. ಸೊ ಹೀಗಾಗಿ ಈ ರಿಡಕ್ಷನ್ ಮೆಡಿಕಲ್ ಸಿಸ್ಟಮ್ ಅಂತ ಹೇಳಿದ್ರೆ ಯಾವುದೇ ಒಂದು ಭಾಗವನ್ನ ವಿಭಜನೆಗೊಳಿಸಿ ನೋಡುವುದಕ್ಕೆ ರಿಡಕ್ಷನ್ ಮೆಡಿಕಲ್ ಸಿಸ್ಟಮ್ ಅಂತಲೂ ನಾವು ಹೇಳ್ಬೋದು ಸ್ನೇಹಿತರೆ. ಸೊ ಹೀಗಾಗಿ ಈ ರಿಡಕ್ಷನ್ ಮೆಡಿಕಲ್ ಸಿಸ್ಟಮ್ ಅಲ್ಲಿ ಇನ್ನೊಂದು ಬಹಳ ಮುಖ್ಯವಾಗಿ ಮುಖ್ಯವಾದ ಸಂಗತಿ ಅಂತ ಹೇಳಿದ್ರೆ, ರೋಗವನ್ನ ವೈರಸ್ ಮತ್ತು ಬ್ಯಾಕ್ಟೀರಿಯಾಗಳು ಮಾಡುತ್ತೆ ಅಂತ ಒಂದ್ ಕಡೆ ಆಯ್ತು ಅಂತ ಹೇಳಿದ್ರೆ, ಈ ವೈರಸ್ ಮತ್ತು ಬ್ಯಾಕ್ಟೀರಿಯಾಗಳನ್ನ ನಾವು ಹೊರಗೆ ಹಾಕಿದ್ವಿ, ಅದನ್ನ ಪೂರ್ತಿಯಾಗಿ ನಿರ್ಮೂಲನೆ ಮಾಡಿದ್ವಿ ಅಂತ ಹೇಳಿದ್ರೆ ರೋಗ ಗುಣಪಡುತ್ತೆ ಅನ್ನೋ ಒಂದು ಸಿದ್ಧಾಂತ ಈ ರಿಡಕ್ಷನ್ ಮೆಡಿಕಲ್ ಸಿಸ್ಟಮ್ ಅಲ್ಲಿ ಇದೆ ಸ್ನೇಹಿತರೆ. ಸೊ ಹೀಗಾಗಿ ಆ ಒಂದು ಸಿಸ್ಟಮ್ ಅಲ್ಲಿ ಅಲೋಪತಿಯಲ್ಲಿ ಯೂಸ್ ಮಾಡೋಂಥ ಮೆಡಿಸಿನ್ಸ್ ಕೆಮಿಕಲ್ ಆಗಿರುತ್ತೆ ಅಂತ ಹೇಳಿದ್ರೆ ರಾಸಾಯನಿಕ ಕ್ರಿಯೆಗಳಿಂದ ಉತ್ಪತ್ತಿಯಾಗಿರುವಂತಹ ಪದಾರ್ಥಗಳನ್ನ ಉಪಯೋಗಿಸಿ ಚಿಕಿತ್ಸೆಯನ್ನ ಮಾಡ್ತಾರೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಈ ರಿಡಕ್ಷನ್ ಮೆಡಿಕಲ್ ಸಿಸ್ಟಮ್ ಅಲ್ಲಿ ಒಂದು ದೇಹದ ಭಾಗಗಳನ್ನ ವಿಭಜನೆಗೊಳಿಸಿ ಚಿಕಿತ್ಸೆ ಮಾಡ್ತಾರೆ, ವಿಭಜನೆಗೊಳಿಸಿ ಅದನ್ನ ಅರ್ಥೈಸ್ಕೊಳ್ತಾರೆ ಮತ್ತು ಚಿಕಿತ್ಸೆ ಮಾಡುವಾಗ ರಾಸಾಯನಿಕ ಪದಾರ್ಥಗಳು, ವಿವಿಧ ರಾಸಾಯನಿಕ ಪದಾರ್ಥಗಳು, ಕೆಮಿಕಲ್ ಸಬ್ಸ್ಟೆನ್ಸಸ್ ಅದನ್ನ ಉಪಯೋಗಿಸಿ ರೋಗಗಳನ್ನ ಚಿಕಿತ್ಸೆಗೊಳಿಸ್ತಾರೆ ಸ್ನೇಹಿತರೆ. ಸೊ ಹೀಗಾಗಿ ನಾವು ಯಾವುದೇ ಒಂದು ನೋವುಗಳಾಯಿತು ಅಂತ ಹೇಳಿದ್ರೆ ಎಲ್ಲರಿಗೂ ಸಾಮಾನ್ಯವಾಗಿ ತಿಳಿದಂತಹ ಒಂದು ಮೆಡಿಸಿನ್ ಪ್ಯಾರಾಸಿಟಮೋಲ್. ಈ ಒಂದು ಪ್ಯಾರಾಸಿಟಮೋಲ್ ಏನಿದೆಯಲ್ಲ, ಈ ಒಂದು ಮೆಡಿಸಿನ್ ಒಂದು ರಾಸಾಯನಿಕ ಪದಾರ್ಥ. ಈ ರಾಸಾಯನಿಕ ಪದಾರ್ಥ ಏನ್ ಮಾಡುತ್ತೆ, ನಮ್ಮ ದೇಹದೊಳಕ್ಕೆ ಹೋಗಿ ಈ ಒಂದು ರಾಸಾಯನಿಕ ಪದಾರ್ಥ ನೋವನ್ನ ಶಮನ ಮಾಡುತ್ತೆ. ಆದ್ರೆ ಅದು ಮಾಡುವ ವಿಧಾನವನ್ನ ನಾವು ಸರಿಯಾಗಿ ಗಮನಿಸಿದ್ವಿ ಅಂತ ಹೇಳಿದ್ರೆ ಅದರ ಮೂಲ ಅರ್ಥ ಆಗುತ್ತೆ. ಅಂದ್ರೆ ರಿಡಕ್ಷನ್ ಮೆಡಿಕಲ್ ಸಿಸ್ಟಮ್ನ ಮೂಲ ಅರ್ಥ ಆಗುತ್ತೆ. ಈಗ ನನಗೆ ಇಲ್ಲಿ ಕೈ ನೋಯ್ತಾ ಇದೆ. ಸೊ ಈ ಕೈ ನೋವು ಹೋಗ್ಬೇಕು ಅಂತ ಹೇಳಿದ್ರೆ ನಾನು ಪ್ಯಾರಾಸಿಟಮೋಲ್ನ ತೆಗೆದುಕೊಳ್ತೀನಿ. ಸೊ ಪ್ಯಾರಾಸಿಟಮೋಲ್ ತೆಗೆದುಕೊಂಡ ತಕ್ಷಣ ಏನಾಗುತ್ತೆ, ನೋವು ಶಮನವಾಗಲಿಕ್ಕೆ ಶುರುವಾಗುತ್ತೆ. ಅಂದ್ರೆ ನೋವು ಹೋಗ್ಬಿಡ್ತಾ ಇಲ್ಲಿಂದ? ಇಲ್ಲ. ಆದ್ರೆ ಈ ಪ್ಯಾರಾಸಿಟಮೋಲ್ ಮಾಡುವಂತಹ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ನನಗೆ ನೋವು ಇಲ್ಲಿಂದ ನನ್ನ ಒಂದು ಮೆದುಳಿಗೆ ತಲುಪ್ತಕ್ಕಂಥ ನರವನ್ನ ಸರಿಯಾಗಿ ಕೆಲಸ ಮಾಡದೆ ಹಾಗೆ ಮಾಡಿ ಅದನ್ನ ಸುಂದುಗೊಳಿಸುವುದು ಅಂತ ಹೇಳಿದ್ರೆ ಅದನ್ನ ನಿಷ್ಕ್ರಿಯಗೊಳಿಸುವಂತಹ ಒಂದು ಶಕ್ತಿ ಈ ಪ್ಯಾರಾಸಿಟಮೋಲ್ ಅಲ್ಲಿ ಇದೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ನೋವು ಎಲ್ಲೂ ಹೋಗಿಲ್ಲ. ಆದ್ರೆ ಈ ಪ್ಯಾರಾಸಿಟಮೋಲ್ ಏನ್ ಮಾಡ್ತು ಅಂತ ಹೇಳಿದ್ರೆ, ಈ ಭಾಗದಲ್ಲಿ ನೋವಿಗೆ ಸಂಬಂಧಪಟ್ಟ ಒಂದು ನರ ನಮ್ಮ ಮೆದುಳಿಗೆ ಹೋಗ್ತಾ ಇದೆಯಲ್ಲ, ಆ ಒಂದು ಕೆಲಸವನ್ನ ಸ್ಥಗಿತಗೊಳಿಸುತ್ತೆ. ಅಂದ್ರೆ ಅಡ್ಡಗೋಡೆಯಾಗಿ ನಿಲ್ಲುತ್ತೆ. ಈ ಒಂದು ಮೆಸೇಜ್, ಈ ಒಂದು ಸಂವೇದನೆಯನ್ನ ನಿಮ್ಮ ಒಂದು ಮೆದುಳಿನ ತನಕ ಹೋಗದೇ ಇರುವ ಹಾಗೆ ನೋಡಿಕೊಳ್ಳುವುದು ಈ ಪ್ಯಾರಾಸಿಟಮೋಲ್. ನಾನು ಎಕ್ಸಾಂಪಲ್ ಆಗಿ ಹೇಳಿದೆ, ಒಂದು ಉದಾಹರಣೆಯಾಗಿ ಹೇಳಿದೆ. ಇದು ತಲೆನೋವಲ್ಲೂ ಸಹ ಸೇಮ್, ತಲೆನೋವಲ್ಲೂ ಸಹ ಇದೇ ಒಂದು ಪ್ರಕ್ರಿಯೆ ನಡೆದು ತಲೆಯಲ್ಲಿ ನೋವಿತ್ತು ಅಂತ ಹೇಳಿದ್ರೆ ಪ್ಯಾರಾಸಿಟಮೋಲ್ ತಗೊಂಡಾಗ ನಮ್ಮ ತಲೆಯಲ್ಲಿ ಇರ್ತಕ್ಕಂಥ ನೋವು ಶಮನವಾಗುತ್ತೆ. ಹೇಗೆ ಅಂತ ಹೇಳಿದ್ರೆ ತಲೆಯಲ್ಲಿ ನೋವು ಹೋಗಲ್ಲ, ಆದ್ರೆ ಆ ನೋವನ್ನ ಗ್ರಹಿಸಿ ನಮಗೆ ತಿಳಿಸುವಂತಹ ಒಂದು ನರದ ಒಂದು ಕೆಲಸವನ್ನ ಸ್ಥಗಿತಗೊಳಿಸುತ್ತೆ ಈ ಪ್ಯಾರಾಸಿಟಮೋಲ್. ಸೊ ಹೀಗಾಗಿ ನೋವು ಹೋಯ್ತು ಅಂತ ನೀವು ತಿಳ್ಕೊಳ್ತೀರಿ. ಆದ್ರೆ ಆರು ಅಥವಾ ಎಂಟು ಗಂಟೆಯ ಆದ್ಮೇಲೆ ಅದೇ ನೋವು ಅದೇ ಒಂದು ಭಾಗದಲ್ಲಿ ಬರುತ್ತೆ.
ಸೊ ಹೀಗಾಗಿ ಈ REDUCTION MEDICAL SYSTEM ಸಿಂಪ್ಟಮ್ಸ್ಗಳನ್ನ ಟ್ರೀಟ್ ಮಾಡುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಅಂತ ಹೇಳಿದ್ರೆ ಯಾವುದೇ ಒಂದು ಲಕ್ಷಣಗಳನ್ನ ಶಮನ ಮಾಡುವಲ್ಲಿ ಈ ಒಂದು ಔಷಧಿ ಪದ್ಧತಿ ಕೆಲಸ ಮಾಡುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಈ REDUCTION MEDICAL SYSTEM ಅಲ್ಲಿ ಈ ಎರಡು ಮೂಲ ಸಿದ್ಧಾಂತಗಳು, ಒಂದು ಅಂಗದ ಒಂದು ರೋಗಗಳು, ಒಂದು ಮನುಷ್ಯನ ಅಂಗಗಳನ್ನ ಪ್ರತ್ಯೇಕವಾಗಿ ನೋಡ್ತಕ್ಕಂಥದ್ದು ಮತ್ತು ಅಂಗಗಳನ್ನ ಪ್ರತ್ಯೇಕವಾಗಿ ಚಿಕಿತ್ಸೆಗೊಳಿಸ್ತಕ್ಕಂಥದ್ದು. ಸೊ ಹೀಗಾಗಿ ಈ ರಿಡಕ್ಷನ್ ಅಂತ ಹೇಳಿದ್ರೇನೆ ವಿಭಜನೆ ಅಂತ ಅರ್ಥ ಸ್ನೇಹಿತರೆ. ಸೊ ಹೀಗಾಗಿ REDUCTION MEDICAL SYSTEM ಅಲ್ಲಿ ಯಾವುದೇ ಒಂದು ರೋಗವನ್ನ ಮೂಲ ಕಾರಣವನ್ನ ಹುಡುಕ್ತಾ ಹೋಗಲ್ಲ, ಆ ಒಂದು ರೋಗದ ಲಕ್ಷಣಗಳನ್ನ ನೋಡಿ ಅದನ್ನ ಡಯಾಗ್ನೋಸ್ ಮಾಡಿ ಅದನ್ನ ನಾವು ಹೇಗೆ ಚಿಕಿತ್ಸೆಗೊಳಿಸಬಹುದು, ಯಾವ ಒಂದು ಔಷಧಿ ಪದಾರ್ಥ, ಯಾವ ಒಂದು ಕೆಮಿಕಲ್ ಕಾಂಬಿನೇಷನ್ನಿಂದ ಈ ಒಂದು ನೋವುಗಳು ಸಮದುಗುವ ಹಾಗೆ, ಒಂದಿಷ್ಟು ಸಮಯ ಪೂರ್ತಿಯಾಗಿ ಶಮನವಾಗುವ ಹಾಗೆ ಹೇಗೆ ಮಾಡಬಹುದು ಅನ್ನೋದು ಈ REDUCTION MEDICAL SYSTEM ಅಲ್ಲಿ ಆಗುವಂತ ಕೆಲಸ ಸ್ನೇಹಿತರೆ. ಸೊ ಹೀಗಾಗಿ ದೀರ್ಘಕಾಲಿಕ ರೋಗಗಳಲ್ಲಿ REDUCTION MEDICAL SYSTEM ಪೂರ್ತಿಯಾಗಿ ವಿಫಲವಾಗುತ್ತೆ ಸ್ನೇಹಿತರೆ. ಅಂತ ಹೇಳಿದ್ರೆ ಈಗ ಸಯಾಟಿಕಾ ಇದೆ ಮತ್ತು ಡಯಾಬಿಟಿಸ್ ಇದೆ, ಥೈರಾಯಿಡ್ ಇದೆ ಮತ್ತು ಯಾವುದೇ ಒಂದು ಅಂಗದ ವೈಫಲಿತ್ಯ. ಈಗ ಥೈರಾಯಿಡ್ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ, ಥೈರಾಯಿಡ್ ಗ್ರಂಥಿ ಕೆಲಸ ಮಾಡ್ತಿಲ್ಲ ಅಂತ ಹೇಳಿದ್ರೆ, ಆ ಕೆಲಸ ಮಾಡ್ತಾ ಇಲ್ಲ ಅನ್ನುವ ಗ್ರಂಥಿಯನ್ನ ಪ್ರಚೋದಿಸಿ ಕೆಲಸ ಮಾಡುವುದು ಈ REDUCTION MEDICAL SYSTEM ಅಲ್ಲಿ ಆಗುವಂತ ಕೆಲಸ. ಸೊ ಈಗ ನಮಗೆ ಡಯಾಬಿಟಿಸ್ ಇದೆ, ಈ ಡಯಾಬಿಟಿಸ್ನ ಮೇಂಟೈನ್ ಮಾಡಿ ಮೇಂಟೈನ್ ಮಾಡಿ ಡಯಟ್ ಮಾಡಿ ಡಯಟ್ ಮಾಡಿ. ಸೊ ಹೀಗೆ ಚಿಕಿತ್ಸಾ ಪದ್ಧತಿಯ ವಿಧಾನ ಈ REDUCTION MEDICAL SYSTEM ಅಲ್ಲಿ ಸ್ನೇಹಿತರೆ. ಸೊ ಹೀಗಾಗಿ ಇದರ ಒಂದು ಮೂಲವನ್ನ ನಾವು ನೋಡ್ತಾ ಹೋದ್ವಿ ಅಂತ ಹೇಳಿದ್ರೆ, ಇದನ್ನ ಹುಟ್ಟಾಕಿದವರು ಒಬ್ಬ ಡಾಕ್ಟರ್ ಹಿಪೋಕ್ರೆಟಿಸ್ ಅನ್ನುವ ಒಬ್ಬ ಡಾಕ್ಟರ್. ಸೊ ಈ ಹಿಪೋಕ್ರೆಟಿಸ್ನ ಸಿದ್ಧಾಂತ ಏನಪ್ಪಾ ಅಂತ ಹೇಳಿದ್ರೆ, ಅಲೋಪತಿದು ಕಾಂಟ್ರೇರಿಯಾ ಕಾಂಟ್ರಾರಿಸ್ ಕ್ಯೂರೆಂಟರ್ ಅಂತ. ಕಾಂಟ್ರೇರಿಯಾ ಕಾಂಟ್ರರಿಸ್ ಕ್ಯೂರೆಂಟರ್ ಅಂತ ಹೇಳಿದ್ರೆ, ಈಗ ಯಾವುದೋ ಒಂದು ಶಕ್ತಿ ಈ ದಿಸೆಯಲ್ಲಿ ಚಲಿಸ್ತಾ ಇದೆ ಅಂತ ಹೇಳಿದ್ರೆ, ಅದರ ವಿರುದ್ಧ ಗತಿಯಾಗಿ ಚಲಿಸುವಂತಹ ಒಂದು ಶಕ್ತಿಯನ್ನ ನೀವು ಉತ್ಪತ್ತಿ ಮಾಡಿದ್ರಿ ಅಂತ ಹೇಳಿದ್ರೆ, ಆ ಒಂದು ಶಕ್ತಿ ತನ್ನಷ್ಟಕ್ಕೆ ತಾನೇ ಶಮನವಾಗುತ್ತೆ. ಅದಕ್ಕೆ ಕಾಂಟ್ರೇರಿಯಾ ಕಾಂಟ್ರರಿಸ್ ಕ್ಯೂರೆಂಟರ್ ಅಂತನೂ ಈ ಒಂದು ಸಿದ್ಧಾಂತ ಬಳಸಿ REDUCTION MEDICAL SYSTEM ಕೆಲಸ ಮಾಡುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈಗಿನ ಒಂದು ಸಮಯದಲ್ಲಿ ಬಹಳಷ್ಟು ದೀರ್ಘಕಾಲಿಕ ರೋಗಗಳು ಈ ರಿಡಕ್ಷನ್ ಮೆಡಿಕಲ್ ಸಿಸ್ಟಮ್ ಅಲ್ಲಿ ಇನ್ಕ್ಯೂರಬಿಲಿಟಿ ಸ್ಟೇಜ್ ಮುಟ್ಬಿಟ್ಟಿರುತ್ತೆ ಅಂತ ಹೇಳಿದ್ರೆ ಇದಕ್ಕೆ ಪರಿಹಾರ ಇಲ್ಲ ಅಂತ ಎಷ್ಟೋ ಡಾಕ್ಟರ್ಗಳು ಹೇಳ್ತಾ ಇರ್ತಾರೆ ಸ್ನೇಹಿತರೆ. ಈಗ ಪ್ಯಾಂಕ್ರಿಯಾಟೈಟಿಸ್ ಒಂದು ಒಂದು ರೋಗ ಇದೆ. ಈ ಪ್ಯಾಂಕ್ರಿಯಾಟೈಟಿಸ್ ಕ್ಯಾಲ್ಸಿಫಿಕೇಶನ್ ಆಗಲಿಕ್ಕೆ ಶುರುವಾಗುತ್ತೆ ಅಂತ ಹೇಳಿದ್ರೆ ಪ್ಯಾಂಕ್ರಿಯಾಸ್ ಅನ್ನುವ ಒಂದು ಗ್ರಂಥಿ ಅಲ್ಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ ಈ ಕ್ಯಾಲ್ಸಿಯಂ ಅಂದರೆ ಸುಣ್ಣದ ಅಂಶ, ಕ್ಯಾಲ್ಸಿಯಂನ ಅಂಶ ಈ ಪ್ಯಾಂಕ್ರಿಯಾಸ್ನಲ್ಲಿ ಶೇಖರಣೆಗೊಳ್ಳುತ್ತಾ ಹೋಗುತ್ತೆ. ಸೊ ಹೀಗಾಗಿ ಇದಕ್ಕೆ ಕ್ಯಾಲ್ಸಿಫಿಕೇಶನ್ ಆಫ್ ಪ್ಯಾಂಕ್ರಿಯಾಸ್ ಅಂತಾನೂ ಹೇಳ್ತಾರೆ ಸ್ನೇಹಿತರೆ. ಸೊ ಈಗ ಮೊದಲು ಪ್ಯಾಂಕ್ರಿಯಾಸ್ ಇನ್ಫೆಕ್ಷನ್ ಆಯಿತು ಅಂತ ಹೇಳಿದ್ರೆ ಉರಿಯೂತಕ್ಕೆ ಒಳಗಾಯಿತು. ಈ ಉರಿಯೂತ ಆದ್ಮೇಲೆ ಈ ಕ್ಯಾಲ್ಸಿಯಂ ಅಂತ ಹೇಳಿದ್ರೆ ಸುಣ್ಣದ ಅಂಶ ಅಂತ ಹೇಳಿದ್ರೆ ನಮ್ಮ ಮೂಳೆಗಳಿಗೆ ಬೇಕಾಗತಕ್ಕಂಥ ಕ್ಯಾಲ್ಸಿಯಂ ಈಗ ನಮ್ಮ ಪ್ಯಾಂಕ್ರಿಯಾಸ್ನಲ್ಲಿ ಮೇಧೋಚೀರಕ ಗ್ರಂಥಿಯಲ್ಲಿ ಶೇಖರಣೆ ಆಗ್ತಾ ಆ ಗ್ರಂಥಿಯ ಕೆಲಸ ಕಾರ್ಯಗಳನ್ನ ಸ್ಥಗಿತಗೊಳಿಸ್ತಾ ಹೋಗುತ್ತೆ. ಸೊ ಹೀಗಾಗಿ ಆವಾಗ ಅದು ಕ್ರಾನಿಕ್ ಪ್ಯಾಂಕ್ರಿಯಾಟೈಟಿಸ್ ಅಂತಲೂ ಆಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಒಂದು ಸ್ಥಿತಿಯಲ್ಲಿ ರಿಡಕ್ಷನ್ ಮೆಡಿಕಲ್ ಸಿಸ್ಟಮ್ ಅಲ್ಲಿ ಬಹಳಷ್ಟು ಲಿಮಿಟೆಡ್ ಮೆಡಿಸಿನ್ಸ್ಗಳು ಇದೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಈ ರಿಡಕ್ಷನ್ ಮೆಡಿಕಲ್ ಸಿಸ್ಟಮ್ನ ಮೂಲ ಸಿದ್ಧಾಂತ, ರಿಡಕ್ಷನ್ ಮೆಡಿಕಲ್ ಸಿಸ್ಟಮ್ ಅಲೋಪತಿ ಅಂದ್ರೆ ಏನು ಮತ್ತು ಈ ಅಲೋಪತಿಯಲ್ಲಿ ರಿಡಕ್ಷನ್ ಮೆಡಿಕಲ್ ಸಿಸ್ಟಮ್ ಒಂದು ದೃಷ್ಟಿಕೋನ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.